35 ನಂಗೆ. 35.
ಅವೆಲ್ಲ ಸುಳ್ಳು.
ಅಯ್ಯ ಅದೇ ನಿಜ. ನೀವ್ ಅನ್ಕೋಬಹುದು ಏನ್ ಇವನು ಒಂದು ಕಾರ್ ತಗೊಂಡು ಇಷ್ಟೊಂದು ಬಿಲ್ಡಪ್ ಅಂತ, ಬಟ್ ಅಣ್ಣ ಜಪಾನ್ ಅಣ್ಣ ಇದು ನಮ್ದು ಜಪಾನ್ ಗಣಪತಿ ಅಣ್ಣ ನಮ್ದು.
ಅದು ಶ್ರೀಲಂಕಾ
ಅಲ್ಲಿ ನಾವು ಟ್ರಾನ್ಸ್ಪೋರ್ಟ್ ಆಗಲ್ಲ ಗೊತ್ತಾ, 500 ರೂಪಾಯಿ ನಮ್ಗೆ. ನೀವೆಲ್ಲ ಇಷ್ಟಿಷ್ಟು ಕಮ್ಮಿ ಕೊಟ್ಟರೆ ಹೆಂಗೆ? ದಯವಿಟ್ಟು ನಿಮ್ಮ ಮನೆಗೆ ಯಾರು ಕಲೆಕ್ಷನ್ ಬಂದವರು ನಿಮ್ ಕೈಲಿ ಎಷ್ಟೈತದೆ ಅಷ್ಟು ಕೊಟ್ಬಿಡಿ, ಅವ್ರ ಮನ್ಸಿಗೆ ಬೇಜಾರಾಗಲ್ಲ ಅವಾಗ. ಅಣ್ಣ ಇದು ನಮ್ದು ಏಷ್ಯಾ ಗಣಪತಿ, ಇದು ಇವರು ಯುರೋಪ್ ಗಣಪತಿ ನಿಮ್ ಬೀದಿಯವ್ರು ತಂದಿರೋದು. ಅಲ್ಲ ದುಡ್ಡು ಐ ಏಯ್ ಹೊಡಿಬೇಡ ಏಯ್ ವಿನಯ್, ಅಲ್ಲೇ ಅವನ್ಗೆ ಮಖ ಮುತಿ ಅವನ್ಗೂ ಚಿಚಾಕ್ತಲ್ಲ, ಹಂಗೆ ಇವನ್ಗೆಲ್ಲ ಚಿಚಾಕ್ ಹೋಗ್ಬೇಡ. ಹಾಯ್ ಶಶಿಕಲಾ ಅವರೇ, ಗುಡ್ ಮಾರ್ನಿಂಗ್. ಅಮ್ಮ ನಗ್ನಗಿತ ನೋಡಮ್ಮ, ಬೆಳಗ್ ಬೆಳಗ್ಗೆ ಎದ್ದು ನಿನ್ ಮಖ ನೋಡಿದ್ರೆ ಒಂದ್ ಖುಷಿ ಆಯ್ತದೆ. ನೆಗಿ ಅಮಾವಾಸ್ಯೆ.
ಈ ಡೈಲಾಗ್ಗಳೆಲ್ಲ ಬೇಡ,
ಸೀರಿಯಸ್ ಆಗಿ. ಗೈಸ್ ಇವತ್ತಿನ ತಿಂಡಿ ಚಿತ್ರಾನ್ನ. ಶಶಿಕಲಾ ಟಾಟಾ, ಬಾಯ್ ಬಾಯ್.
ಬಾಯ್ ಬಾಯ್ ಕಣಪ್ಪ, ಯಾವ ಬಾಯಿ ಬೇಡ ಗೀ ಬೇಡ, ನೀನು ಹುಷಾರಾಗಿ ಹೋಗಿ ಹುಷಾರಾಗಿ ಬಂದ್ರ ಅದೇ ಒಂದು ಕೋಟಿ ಕೊಟ್ಟಂಗ ಹೋಗು.
ಸರಿ ಆಯ್ತು, ಕೋಟಿ ಕೋಟಿ ಬತ್ತು ಅಂತ ಅನ್ಕೋ. ಗೈಸ್ ಇವಾಗ ನಮ್ಮ ಕಾರ್ ತಗೊಂಡು ಕಾಲೇಜ್ಗೆ ಹೋಗೋಣ ಬನ್ನಿ. ಗೈಸ್ ಎಷ್ಟು ಜನಕ್ಕೆ ಈ ಥರ ಕನ್ಸಿತ್ತು ನಾನು ಕಾಲೇಜ್ಗೆ ಬೈಕ್ ತಗೋಬೇಕು ಅಂತ. ಸೊ ನಂಗೂ ಆ ಕನ್ಸಿತ್ತು, ಅದು ನೆರವೇರ್ತು. ಆಮೇಲೆ ನಮ್ಮ ಕಾಲೇಜಲ್ಲಿ ಒಬ್ಬ ಕಾರು ತಗೋಬತ್ತಿದ್ದ. ನನಗೆ ಸಿಕ್ಕಾಪಟ್ಟೆ ಭಾರಿ ಅಂದರೆ ಭಾರಿ ಆಸೆ ಇತ್ತು, ಅನ್ಕೊಳ್ಳಿ ಕಾರ್ ತಗೋ ಹೋಗ್ಲೇಬೇಕು, ನಾನು ಕಾರ್ ತಗೊಳ್ಳೇಬೇಕು, ಕಾರ್ ತಗೊಂಡು ಕಾಲೇಜ್ಗೆ ಹೋಗಿ ಸೋಕಿ ಮಾಡಲೇಬೇಕು ಅಂತ. ಬಟ್ ಇವತ್ತು ಆ ದಿವಸ ಬಂದದೆ. ನಮ್ಮ ಕಾರ್ನ ತಗೊಂಡು ಇವಾಗ ನಾನು ಕಾಲೇಜ್ಗೆ ಹೋಯ್ತೀನಿ. ಸಿಕ್ಕಾಪಟ್ಟೆ ಖುಷಿ ಆಯ್ತದೆ, ನನ್ನ ಮೇಲೆ ನನಗೆ ಪ್ರೌಡ್ ಫೀಲ್ ಆಯ್ತದೆ, ಹೆಮ್ಮೆ ಅನಿಸುತ್ತೆ, ಸಿಕ್ಕಾಪಟ್ಟೆ ಖುಷಿ ಆಯ್ತದೆ. ಒಂದು ವರ್ಷದ ಬ್ಯಾಕು ನಾನು ಬಸ್ಸಲ್ಲಿ ಹೋಯ್ತಿದ್ದೆ, ಇವತ್ತೊಂದು ದಿವಸ ಕಾರ್ ತಗೋಯ್ತವನೆ. ನೀವು ಅನ್ಕೋಬೋದು ಏನು ಇವನು ಒಂದು ಕಾರ್ ತಗೊಂಡು ಇಷ್ಟೊಂದು ಬಿಲ್ಡಪ್ ಅಂತ, ಬಟ್ ಆದರೆ ಮಿಡಲ್ ಕ್ಲಾಸಲ್ಲಿ ಹುಟ್ಟವನು 10 ರೂಪಾಯಿಗೂ ಕಷ್ಟಪಡ್ತಿದ್ದ ಹುಡುಗ ಇವತ್ತು ತಗೊಂಡವನೇ ಅಂದರೆ ಅದು ನನ್ನ ಪ್ರಕಾರ ನನಗೆ ದೊಡ್ಡದು. ಅಣ್ಣ ನಮಸ್ಕಾರ. ಗೈಸ್ ಅಲ್ಲಿ ನಮ್ಮಮ್ಮ ಓಡ್ ಬಂದ್ಬಿಟ್ಟು ರಿವರ್ಸ್ ಹೆಂಗ್ ತೆಗ್ದನೋ ನೋಡ್ಕೊಳಕ್ಕೆ ಅನ್ಕೊಂಡು. ಶಶಿಕಲಾ ಬಾ, ರಿವರ್ಸ್ ಹೆಂಗ್ ತೆಗಿತೀನಿ ನೋಡ್ಕೋ. ಗೈಸ್ ಕಾರ್ ನಿಲ್ಸಾಯ್ತು, ಇವಾಗ ಬನ್ನಿ ನಮ್ಮ ಕಾಲೇಜ್ಗೆ ಹೋಗಮ್ಮ. ಗೈಸ್ ಕಂಟಿನ್ಯೂಸ್ 3 ಕ್ಲಾಸ್ ಅಟೆಂಡ್ ಮಾಡಿದ್ವಿ, 9 ಕಾಲಿಗೆ ಬಂದಿದ್ದು 12 ಕಾಲು ಇವಾಗ ಟೈಮು. ಕಂಟಿನ್ಯೂಸ್ ಆಗಿ 3 ಕ್ಲಾಸ್ ಅಟೆಂಡ್ ಮಾಡೋನಿ. ಬನ್ನಿ ಇವಾಗ ನೆಕ್ಸ್ಟ್ ಕ್ಲಾಸ್ ಅಟೆಂಡ್ ಮಾಡ್ಕೊಂಡು ಮನೆಗೆ ಹೋಗುವ. ಹತ್ರ ಹತ್ರ ಎಲ್ಲರೂ ಹತ್ರ ಕಾರ್ಗೆ ಹತ್ತು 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 ಮಚ್ಚ. ಯಾವ ಊರಲ್ಲ ನೀವೆಲ್ಲ?
ನಾವು ಸಾಲುಂಡಿ ಅಣ್ಣ.
ಸಾಲುಂಡಿಯರಾ? ಚೆನ್ನಾಗಿ ಓದ್ತಿದ್ರೆ. ಯಾವ ಸ್ಕೂಲು?
ಅಣ್ಣ ನಿರ್ಮಲ.
ಇಲ್ಲ, ನಾನು ಅಲ್ಲೇ ಕೆಳಗೆ ಓದಿದ್ದು.
ಅಣ್ಣ ನಿಮ್ಮ ವಿಡಿಯೋ ಎಲ್ಲ ನೋಡ್ತಾ ಇರ್ತೀನಿ.
ಓ thank you thank you ಮಗ.
ಲೈಕ್ ಎಲ್ಲ ಕೊಟ್ಟನೆ.
ಓಕೆ ಓಕೆ ಮಚ್ಚ, ಹೂನಾರ ಹಿಡ್ಕೊ ಸ್ವಲ್ಪ ಗಣಪತಿಗಿದು.
ಬಾಯ್.
ಹಲೋ ಎಲ್ರಿಗೂ ಬೈ ಕಂಡ್ರ, ಹುಷಾರಾಗಿ ಚೆನ್ನಾಗಿ ಹೋದ್ರಿ ಆಯ್ತಾ? ಓಕೆನಾ, bye bye.
A few moments later.
5 ಗಂಟೆಗೆ ಬರ್ತೀನಿ ಅಂದವನು 6 ಗಂಟೆ ಆಗದೆ ಈಗ ಬಂದಿದ್ದೆ.
ಅಪ್ಪ ಜನ ಏಳ ಬಂದರ ಬಂದರ ಅಪ್ಪ ಜನ ಬಂದರ.
ಏನಣ್ಣ ಸಮಾಚಾರ? ಫುಲ್ ನಾರ್ಮಲ್ ಆಗ್ಬಿಟ್ಟಿದ್ಯಾ? ಗಣಪತಿ ಹಬ್ಬ ಅಂತ ಕುಡ್ದಿಲ್ವಾ? ಹೆಂಗೆ ಸಮಾಚಾರ? ಗೈಸ್, ಕಾಲೇಜೆಲ್ಲ ಮುಗಿಸ್ಕೊಂಡು ಊರಿಗೆ ಬಂದು ಡಬ್ಬ ನನ್ ಮಕ್ಳು ಏನ್ ಮಾಡ್ತಾವ್ರ ಬನ್ನಿ ನೋಡವ. ನಮ್ ಗಣಪತಿ ಇದಾವ ಎಲ್ಲ ಮುದಾವೆ ಥೂ ಮುದಾವೆ ಹಿಂಗ್ ಕುದ್ಕ ಕುದ್ಕ ಕಾಲ ಕಳ್ಬಳ್ಳ ಲವ್ ಗುಡ್ರ.
ಹೇಳಪ್ಪ ಗಡ್ರ, ಏನ್ ಸಮಾಚಾರ?
ಇವತ್ತು ದುಡ್ಡೆತ್ತಾಗ ಬಪ್ಪ ಹೌಸೆ.
ನೆನ್ನೆ ನಮ್ದೇ ಓಡಾಟ.
ಏ ಇವತ್ತು ಬಾಗ ಹೋಗ. ಯಾಪ ವಿಕ್ರಮ್ ಸಮಾಚಾರ? ಲೇ ಇವತ್ತು ಒರಿಯತ್ತಾಗ ಹೋಗಂಬ. ಇವಾಗ ಏನು ಸಂಜೆ ಮೇಲೆ ತಾನೆ ಹೋಗೋದು ಇವಾಗ. ಲೋ ಜಿನಣೆ. ಗೈಸ್, ಇವಾಗ ನಮ್ ಗಣಪತಿ ಪೂಜೆ ನಡೀತಾ ಇದೆ. ಬನ್ನಿ ನಮ್ ಗಣಪತಿ ಪೂಜೆ. ವಾ ಸ್ವಾವಣಂಗೆ ಜೈ. ಥೂ ಲೇ ಥೂ ಡೋಂಗಿ ಏ ಥೂ ಲೇ ಡೋಂಗಿ ನಂಬರ್ 1 2. ಏಯ್ ಮೇವು ಇದ್ಯಾಕ?
ನಿನ್ಗೆಲ್ಲ ಉಪಾಧ್ಯಕ್ಷ ಸ್ಥಾನ ಕೊಟ್ಟಿರೋದೇ ವೇಸ್ಟ್ಗಳು.
ಅಣ್ಣ ನಮಸ್ಕಾರ ಅಣ್ಣ. ಅಣ್ಣ ಹೂನಾರ ತಂದವನಿ ಅಣ್ಣ. ಸಾರಿ ಸಾರಿ, ತಗೊಂಬಂದಿ ತಗೊಂಬಂದಿ. ಒಂದೇ ಒಂದು ನಿಮಿಷ, ಒಂದೇ ಒಂದು ನಿಮಿಷ. ಗೈಸ್, ಹೂನಾರಣ ನಾನು ಅಲ್ಲೇ ತಗೊಂಡಿದ್ದಿ, ಕೊಟ್ಟೆ ಇಲ್ಲ ನೋಡಿ, ಇವಾಗ ಕೊಡಬೇಕು ಅಂತ. ಅಪ್ಪದಣ್ಣ ಅಣ್ಣ ನಮಸ್ಕಾರ ಅಣ್ಣ.
ಹಾಂ
ನಾನು ಇವತ್ತು ಕುಡ್ದಿದ್ದೀನಿ, ನೀನು ಇವತ್ತು ಕುಡ್ದಿದ್ಯಾ? ಕುಡುಕ್ರು ಕುಡುಕ್ರು ಜೋಡಿ ಜೋಡಿ.
ನೋಡು, ನಾನು ಕುಡ್ದೀನಿ ಅಂತ ಹೇಳ್ಬಾರ್ದು ಇನ್ನೊಂದ್ಸಾರಿ.
ಈಗ ನಾನು ನಿಜವಲ್ಲೂ ಕುಡ್ದಿದ್ದೀನಿ ಅಣ್ಣ,
ಇನ್ನು ನಿಜವಾಗ್ಲೂ ನಾನು ಕುಡ್ದಿದ್ದೀನಿ, ನಿನ್ನನ್ನ ಕುಡಿಬೇಡ ಅಂತ ಹೇಳ್ತಾ ಇರೋದು.
ನಾನು ಕುಡ್ದಿದ್ದೀನಿ ಬ್ರೋ. ಕೀ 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 ಕೊಡಿ ಬ್ರೋ.
ಹಾಂ
ಅಣ್ಣ ಓ ನಾನು ಕುಡಿತೀನಿ ಅಣ್ಣ. ನಾನು ನೀ ಕುಡಿಬೋದು, ನಾನು ಕುಡಿಯೋದು ಯಾಕೆ ತಪ್ಪ ಅಣ್ಣ?
ಯಾಕಪ್ಪ, ನಿನಗೇನು ವಯಸ್ಸಾಗಿದ್ದ?
ಯಾಕೆ ಯಾಕೆ? ಹ್ಞೂ ವಯಸ್ಸಾಗದೆ.
ಹಾಂ, ನನಗೆ ಎಷ್ಟು ವರ್ಷ ವಯಸ್ಸು ಗೊತ್ತಾ?
ಹ್ಞೂ ಎಷ್ಟು? ನಾನು ಹೂನಾರ ಅದೇ ಎತ್ಕೊಂಡ್ಬಿಟ್ಟು ರಾಮದ್ರ ಕೊಟ್ಬಿಡು ಮಗ.
55.
55 ಅಣ್ಣ, ನನ್ಗೆ 25 35 ನಂಗೆ.
55. ಹಾಂ, 25. ಹಾಂ, ಏ ಅವೆಲ್ಲ ಸುಳ್ಳು.
35. ಡೇ ಅಯ್ಯ ಅದೇ ನಿಜ.
ನಾನು 35?
ಹ್ಞೂ ನಾನೇ.
ಯಾರು ಹೇಳಿದ್ದು ಆ ಥರ? ನೀನು? ಏ ಮಗ ಎಳೆ ಇಂಬಿಕಾಯಿ.
ಏ ಬಲ್ತಿರ ಇಂಬೇಕಾಯ್ ಬಾ, ಗಣಪತಿ ಪೂಜೆ ಮಾಡಿಸ್ತೇವೆ ಆಯ್ತು ಬಾ. ಗಣಪತಿ ಬಣ್ಣ ಸರಿ ಬಾ ಆಯ್ತು ಗಣಪತಿ ಪೂಜೆ.
ಗಣಪತಿ ಪೂಜೆ ಮಾಡ್ಸಿರ ನನಗೇನು ಪಾರ್ಟಿ ಕೊಟ್ಟ ನೀನು? ನೀನು ಮೊಬೈಲ್ ಕೊಡ್ತೀನಿ ಅಂದೆಲ್ಲ ಕೊಡ್ತೀಯ?
ಪ್ರಸಾದ ಪ್ರಸಾದ ಕೊಡಿಸ್ತೀವಿ ಬಾ ಆಯ್ತು. ಹೇಳಿದ್ದೆ ತಪ್ಪಾಗೋಯ್ತು ನಿಂಗೆ.
ಪ್ರಸಾದ ನಾನು ಪ್ರಸಾದ ತಿನ್ನೋದು ನನಗೆ ಗೊತ್ತು, ನಾನೇನು ಎಳೆ ಕೂಸ?
ಸರಿ ಬಣ್ಣ ಆಯ್ತು ಅಣ್ಣ, ಬಣ್ಣ ಆಯ್ತು ಅಣ್ಣ, ಬಾ ಆಯ್ತು.
ಎಲ್ಲ ಎಲ್ಲ ಮೊಬೈಲ್ ಕೊಡ್ತೀನಿ ಅಂತಂದಿಲ್ಲ.
ಏನಣ್ಣ? ಯೋ
ಏ ಅವೆಲ್ಲ ಇಟ್ಕೋಬೇಡ ಇಲ್ಲಿ.
ಇಟ್ಕೋತೀನಿ.
ನಾನು ಒಂಥರ ಸಿಂಹ ಇದ್ದಂಗ,
ನಾನೊಂಥರ ಹೆಬ್ಬುಲಿ ಇದ್ದಂಗೆ.
ಹೆಬ್ಬುಲಿಗೂ ಸಿಂಹನು ಎರಡು ಒಂದೇ ಕಣ್ಣಡಿ.
ಸರಿ ಆಯ್ತು ಬಾ ಗಣಪತಿ ತಗೆ ಬಣ್ಣ ಬಾ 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 ಬಾ. ಶಶಿಕಲಾ ಇವತ್ತು ಗಣಪತಿ ಕಲೆಕ್ಷನ್ ಮಾಡಕ್ ಹೋಯ್ತಾವೆ. ಇವತ್ತು ಎಷ್ಟು ಹೋದ್ ನಿನ್ನೆ 2100 ರೂಪಾಯಿ ಕಲೆಕ್ಷನ್ ಮಾಡಿದ್ವಿ, ಇವತ್ತು ಎಷ್ಟು ಮಾಡ್ಬೋದು?
ಇವತ್ತು ನಿಮ್ಮ ಅಕ್ಕ ಅದು ಆಗತ್ ಕಣೆ.
ಗೈಸ್, ನಮ್ಮ ಅಮ್ಮ ಇವತ್ತು ಅದು ಆಗೋದ್ ಕಾಣಿ ಅಂತ. ಅದೇ ನೋಡೋ ಬನ್ನಿ ಎಷ್ಟು ರೂಪಾಯಿ ಆಯ್ತದೆ ಕಲೆಕ್ಷನ್ ಅಂತ. ಗೈಸ್, ಇವಾಗ ಎರಡನೇ ದಿವಸದ ಕಲೆಕ್ಷನ್ ಮಾಡಕ್ ಹೋಗ್ಬೇಕು. ಹಲೋ ಐಕ್ಲೆ. ಗೈಸ್, ಒಬ್ಬ ನನ್ನ ಮಗನೂ ಇಲ್ಲ. ಗಣಪತಿ ಗಣಪತಿ ಎಷ್ಟು ಸಖತ್ತಾಗಿ ಕಾಣಿಸ್ತಾ ಇದೆ ನೋಡಿ. ಅಬ್ಬಬ್ಬಬ್ಬ, ನನ್ನ ದೃಷ್ಟಿನೇ ಬೀಳುತ್ತೆ ನಮ್ಮ ಗಣಪತಿಗೆ. ಅಯ್ಯೋ ಲೋ ಗೈಸ್, ನಾನು ಹೇಳಲಿಲ್ವಾ ಗಣಪತಿ ಕುಣ್ಸೋ ದಿವಸನೇ ಒಂದು ಹಣ್ಣು ಮಡಗಲ್ಲ ಅಂತ? ಹೇಳ್ದಂಗೆ ಮಡಗಿಲ್ಲ ಯಾವ. ಗೈಸ್, ಇವಾಗ ಈ ಮೂರೇ ಡೊಂಗಿಗಳು ಬಂದಿರೋದು ಗಣಪತಿ ಕಲೆಕ್ಷನ್ಗೆ.
ನಂಬರ್ 1 ಡೋಂಗಿ ಊನು, ನಂಬರ್ 2 ಡೋಂಗಿ, ನಂಬರ್ 3, ನಂಬರ್ 4.
ಬರ್ರಲ್ಲ ಲಾ ಬನ್ನಿ, ನಾಲ್ಕು ಜನಕ್ಕೆ ಇದ್ದೇ ಬೇಕಾ? ಬೇಡ ಸುಮ್ನೆ. ಐ ಸುಮ್ ಬಾ, ಬೇಡ ಕಣಂತೆ.
ಇವಾಗ ಪಬ್ಜಿ ಆಡ್ಬೇಕು.
ಇವತ್ತು ಲೈ ನನ್ ಮಗನ ಬನ್ರಲ್ಲ ಸುಮ್ಮನೆ.
ಬಿಡ್ತೀನಿ.
ಏಯ್
ಅವ್ನ ಯಾವ ಬೀ ಕೊಡು ಅಂದ ಗಾಡಿ ಹಾಕೊಂಡ್.
ಹಬ್ಬಲು ಏನ ಐ ಏನ್ಗುರು ಹಬ್ಬ ವಿಕಲಕಂಟ ಕಡೆಗೆ. ಅಯ್ಯ ಬನ್ರಲ್ಲ ಈ ಸುಮ್ನಲ್ಲ. ನಾಳೆ ನಾಳೆ ಆದ್ರೆ ಮನೆ ಹಾಳು ಅಷ್ಟೇ ನನ್ ಮಕ್ಳ. ಲೇ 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 ಅಲ್ಲ, ನನ್ ಮಕ್ಳ ಒಂದೇ ಒಂದ್ ಹಣ್ಣಾರ ಮಡಗಿದಾರೆ. ಎಂತ ನನ್ ಮಕ್ಳು ಇರ್ಬೋದು ನೀವು? ಮಕ್ಳೇ ಎಲ್ಲ ಕಂಡ್ರಲ್ಲ ನೀವೆಲ್ಲ, ಲೋಪರ್ ನನ್ ಮಕ್ಳು. ಥೂ ಕಣ ಅಂತ. ಗೈಸ್, ಇವತ್ತು ನಮ್ ಗಣಪತಿಗೆ ಪೂಜೆ ನಡೆದದೆ. ನಾವು ಗಣಪತಿನ ಚಿಕ್ಕದಾಗಿ ಕೂರ್ಸವಿ. ಆಮೇಲೆ ಅಷ್ಟೊಂದೇನು ಗ್ರ್ಯಾಂಡ್ ಆಗಿ ಮಾಡಿಲ್ಲ, ಆಮೇಲೆ ಸಿಕ್ಕಾಪಟ್ಟೆ ಆಡಂಬರವಾಗಿ ಏನು ಮಾಡಿಲ್ಲ. ಬಟ್ ಆದ್ರೆ ಕೂರ್ಸಿರೋ ಅಷ್ಟಕ್ಕೆ ದಿವಸಕ್ಕೆ ಕರೆಕ್ಟಾಗಿ ಪೂಜೆ ಮಾಡ್ತೀವಿ. ಹಣ್ಣುಗಳೆಲ್ಲ ಮಡಗಿಲ್ಲ. ಅದ್ಬಿಟ್ರೆ ಗಣಪತಿನ ಮನ್ಸಿಂದ ಭಕ್ತಿಯಿಂದ ಮಾಡವೆ ಅಷ್ಟೇ ಗೈಸ್. ತಗೋ ಬುಕ್ ಬರ್ಕೊಳ್ಳವನೇ ತಗೋ.
1000 ರೂಪಾಯಿ ಟೊಮೆಟೊ ಬರೀ 400 ರೂಪಾಯಿ ಹೊಂಟದ.
ಗೈಸ್ 200 ರೂಪಾಯಿ. ಇದು ವಿಕಿಯವರ ದೊಡ್ಡಪ್ಪಂದು. ಅಲ್ಲ ನನ್ ಮಕ್ಳ ಬರೀ ಮೂರೇ ಮೂರು ಡೋಂಗಿಗಳು ಕರ್ಕೊ ಹೋಯ್ತವನೆಲ್ಲ.
ಅವ್ರೆ
ನಿಮ್ ಮಕ ನೋಡಿದ್ರೆ ದುಡ್ಡು ಕೊಟ್ಟಾರಲ್ಲ, ಅದೇ ಡೌಟ್ಗಳ.
ಕೊಡೋದೇನ ಜೋಬಳಕ್ ತಕ
ಗುಡ್ರ ಮಕ ನೋಡಿದ್ರೆ ಕೊಡೋರು ವಾಪಸ್ ಹೊಂಟೋಯ್ತಾರ ಕಳ.
ನನ್ ಮಕ್ಕದಲ್ಲಿ ಏನೋ ಒಂಥರ ರಾಜ್ ಕಳೆ ಅದಕ್ಕಳ.
ತಕೊಂಡ್ಬಿಟ್ಟು ಜೋಬಳಕ್ ಹಾಕ್ತಾರ.
ಯಾರ ಮಕ್ತಲ್ಲ,
100 ರೂಪಾಯಿ ಕೊಡೋರು 500 ರೂಪಾಯಿ ಕೊಡ್ತಾರ ಕಳ.
ಯಾರ ಮಕ ನೋಡಿದ್ರಿಯಾ?
ನನ್ ಮಗ ನೋಡಿದ್ರ
ಅಬ್ಬಾಲು ಗುಡ್ರ ಸುಮಂದಣ್ಣ ವಾ ಅಣ್ಣ ಬಾಸ್ಗೆ ಲೇ ನಿಮ್ದಾವೆ ನೀ ಕೊಡೋ.
ಸುಮಂತಣ ಅಣ್ಣಂಗೆ
ಓಹೋ ಏನ್ ಪೋಸ್ ಕೊಡ್ತಾವ ನನ್ ಮಗ.
ಏ ಮನೇಲಿ ಹಾಕೋಗು, ಮನೇಲಿ ಹಾಕೋಗಲ್ಲ.
ಏ ಮನೆ ಯಜಮಾನ ಯಾರಲ್ಲ, ನೀನೇ ತಾನೇ ಮುಸ್ಕ ಕೊಡಲೇ.
ಇಲ್ಲ, ಅವೆಲ್ಲ ಬೇಡ.
ಹ್ಮ್
ಏಯ್ ಕೊಳ್ಳ.
ಅದು ವಿಡಿಯೋ ಹಿಡಿದ್ರೆ ನೋಡು ಹೆಂಗ್ ಬರ್ತದೆ ದುಡ್ಡು, ದುಡ್ಡು ಮೇಲೆ ದುಡ್ಡು.
ಏಯ್
ನಡ್ರೆ 200 ರೂಪಾಯಿ ಇಸ್ಕೊಂಡವೆ ಗಣಪತಿಗೆ, ಆಯ್ತಾ? Thank you. ಸುಭಸಣ್ಣ, ಇದು ತಮಣ್ಣ, ಇದು ಗಣಪತಿ ಕುಣಿಸ್ತಾವೆ. ಇದು ಆಫ್ರಿಕಾ ಗಣಪತಿ, ಆಫ್ರಿಕಾದಿಂದ ತಂದಿರೋದು. ಇದು ದೇಶದಲ್ಲಿ ಯಾರು ಅಂತ ಗಣಪತಿ
ತಂದಿರೋಣ ಆಫ್ರಿಕಾಯಿಂದ ಕುಣಿಸಿರೋ ಶ್ರೀಲಂಕಾದಲ್ಲಿ.
ಅಂತ ಗಣಪತಿ ತಂದಿರೋದು ನಾವು, ಗೊತ್ತಾ?
ಸುಭಾಷ್ 500 ರೂಪಾಯಿ ಕೊಡ್ತಾರ ಕಳ ಅಷ್ಟೇ.
ಆಯ್ ಸುಭಾಷಣ್ಣ 500 ರೂಪಾಯಿ ಎಲ್ಲ ಎಲ್ಲಿಗೆ ಸಾಲ ಅಣ್ಣ? ಅಣ್ಣ 2000 ಕೊಡ್ರಿ. ವಾಹ್ ಏ ಹೇಳ ನಮ್ ಗಣಪತಿ ಎಲ್ಲಿಂದ ತಂದಿರೋದಂತ ಅವಶ್ಯ
ಅವ್ರಿಗೆಲ್ಲ 4, 5 ಕೊಡ್ತೀವ್ರಿ ಅಣ್ಣ. ಜಪಾನ್ ಗಣಪತಿ ಅದು.
ಅಣ್ಣ? ಜಪಾನ್ ಅಣ್ಣ, ಇದು ನಮ್ದು ತಮಿಳ್ನ ಜಪಾನ್ ಗಣಪತಿ ಅಣ್ಣ ನಮ್ದು.
ಜಪಾನಿಂದ ತಂದಿರೋದಣ್ಣ ಅದು. ಶ್ರೀಲಂಕಾ ಮುಳಿಸ್ಬೇಕಂದಣ್ಣ ಅದು.
ಅಲ್ಲಿ ನಾವ್ ಟ್ರಾನ್ಸ್ಪೋರ್ಟ್ ಆಗಲ್ಲ ಗೊತ್ತಾ 500 ರೂಪಾಯಿ ನಮ್ಗೆ. ನೀವೆಲ್ಲ ಇಷ್ಟಿಷ್ಟು ಕಮ್ಮಿ ಕೊಟ್ರೆ ಹೆಂಗೆ?
ಹನುಮಾನ್ ಫೇಸ್ ಕಂಡ್ ಬಂದ್ರ ನಾವು.
ಅಣ್ಣ ಸುಭಾಷ್ ಅಣ್ಣ ಕೊಡೋಣ ಅಣ್ಣ, ಏನಣ್ಣ ನೀನು ನೋಡಲ್ಲ, 100 ರೂಪಾಯಿ ಕೊಡ್ತಿದ್ರೆ 500 ರೂಪಾಯಿ ಕೊಟ್ರೆ ಇನ್ನೊಂದ್ 1000
ಐ I ಗುಡ್ರಾಕ್ಲ ಒಂದು
ಅಣ್ಣ ಹನುಮಾನ್ ಫೇಸ್ ದಾಟ್ಕ ಬಂದ್ರ
ರೂಪಾಯಿ ಕಿತ್ತಾಕ್ತೀನಿ.
ಅಣ್ಣ 1000 ರೂಪಾಯಿ ಕೊಡಕಂಡು ಹೋಗಲ್ಲ ಗೈಸ್. ಸುಭಾಷ್ ಅಣ್ಣ ಅವರು 1000 ರೂಪಾಯಿ ಕೊಡ್ತಾ ಇಲ್ಲ.
ಅಣ್ಣ ನಿನ್ ತಮ್ಮಯ್ಯ ಅಂತೀವಿ, ಇಲ್ಲ ಅಣ್ಣ ನಿಮ್ ಅಣ್ಣಯ್ಯ ಅಂತೀವಿ.
ಸುಭಾಷ್ ಅಣ್ಣ ಏನಣ್ಣ ನೀನು ಅಣ್ಣ, ಅಣ್ಣ ಏನಣ್ಣ ನೀನು ಅಣ್ಣ,
ಅಣ್ಣ ಜಪಾನ್ ಅಲ್ಲಿ ಬಸ್ ಅಲ್ಲೇ ತಗೊಂಡ್ಬಂದಿರ ನಾವು. ಶ್ರೀಲಂಕಾದಿಂದ ಟ್ರಾನ್ಸ್ಫರ್ ಮಾಡಕ್ಕೆ ಹನುಮಾನ್ ಫೇಸ್ ಗಣ.
ಅಣ್ಣ ಕೊಡೋಣ.
ಹಾ ಏಯ್ ತಮಯಣ ಕೊಡ್ತೇ ಬಿಡಲ್ಲ ಇವಾಗ ಕಾಸು.
ಗೈಸ್, ಇವಾಗ
ನಾವು ಔಷಧಿ ಅಂಗಡಿಗೆ ಹೋಯ್ತಾವೆ, ನಮ್ಮೂರ್ ಔಷಧಿ ಅಂಗಡಿಗೆ. ಅಣ್ಣ ನೀವು ಕೊಟ್ಟಿರೋ 40 ರೂಪಾಯಿ ಅದ್ದೂರಿಯ ಗಣಪತಿ ಕೊಡ್ಸ್ತೀವಿ ಅಣ್ಣ ಈ ಸತಿ. Thank you ಅಣ್ಣ. ಕೇಳದೆ ಇದ್ರೆ ಕೊಟ್ಕಲ್ಲ, ಅದಕ್ಕೆ ಖುಷಿ ಆಯ್ತು ಅಣ್ಣ. ಸೀರಿಯಸ್ ಆಗಿ ನಮ್ಮ ಮನ್ಸು ನಮ್ಗೆ ಒಳ್ಳೇದ್ ಮಾಡಿದ್ರೆ ದೇವ್ರ.
ದುಡ್ಡೆಲ್ಲ ಯಾಕೆ?
ದುಡ್ಡೆಲ್ಲ ಯಾಕೆ?
ಏನಂತೀರಾ?
ಏನಂತೀರಾ ನೀವು? ಮಾಧವ ಅಣ್ಣ ಗುಡ್ರ ಅಂತ ಇವನ ಹೆಸರು.
ಏ ಕೇಳಲ್ಲ, ನನ್ನ ಹೆಸರೇ ಬಾರಲೆಲ್ಲ ಅವಾಗ ಅಲ್ಲಿ ನೋಡಲ್ಲಿ, ಅಲ್ಲಿ ಮಾತಾಡ್ತಾ.
ಅಣ್ಣ, ಇದು ವೆಂಕಟೇಶ್ ಅಣ್ಣ, ಗಣಪತಿಗೆ ಕಲೆಕ್ಷನ್ ಅಣ್ಣ. ಲೈ ಜಿನಳಿ ನನ್ ಮಗನೇ, ಮೊದ್ಲೇ ಹೋಗೋವಿ ಕಣ್ ಬಾ. ನೆನ್ನೆ 200 ರೂಪಾಯಿ ಕೊಟ್ರು ಅವ್ರು, ವಾಪಸ್ ಹೋದ್ರೆ ಹೊಡಿತಾರೆ ಸರಿಯಾಗಿ. ವಾ ಶಿವ, ಇವತ್ತೇನಾರು ಕೊಡ್ನಿಲ್ಲ ಅಂದ್ರೆ ಅಷ್ಟೇ, ಆಮೇಲೆ ಅಂಗಡಿನೇ ಮುಚ್ಬಿಡ್ತೀವಿ. ಯಾ ಎಷ್ಟತಿ ದಿವಸ ಬರ್ಬೇಕಲ್ಲ ನಿಂತಕ್ಕೆ. ಇದು ಒಳ್ಳೆ ಸರಿ ಐತ್ ಕಣ. ಇಲ್ಲ, ನೆನೆ ನಿಮ್ಮ ಅಪ್ಪ ನೋಡಿದ್ರೆ ನಾಳೆ ಕೊಡ್ತೀನಿ ಅಂತೆ, ತಿರ್ಗಾ ನೀನ್ ನೋಡಿದ್ರೆ ಇವತ್ತು ಅಂಗಡಿಗೆ ಬಂದ್ರೆ ಮಕ ಮುಚ್ಕತಿಯ, ದುಡ್ಡು ಕೊಡು, ಆ ವಿಡಿಯೋ ಆಫ್ ಮಾಡ್ತೀನಿ ಅಷ್ಟೇ. ಹೋಗು, ಗೊಬ್ಬರಕ್ಕೆ ಹೋಗು. ಏನ್ ಅಲ್ಲಿಂದ ಝೂಮ್ ಹಾಕಕ್ಕಾಗಲ್ವ ನಮ್ ಕೈಯಲ್ಲಿ?
ಸರಿ, ಫೋನ್ ಮಾಡ್ಲಾ, ಕೊಡ್ತಾರ?
ಸೀನೇಣ ಸೀನೇಣ, ಜೈ ಅಣ್ಣ, ಗಣಪತಿ ಕಲೆಕ್ಷನ್ಗೆ ಜೈ. ಇಲ್ಲಿ ನೋಡಿ, ಯಾರೋ ಒಬ್ಬನ್ ತಗೋದ, ಆ ಅಣ್ಣನೇ 940 ರೂಪಾಯಿ ಕೊಟ್ಬಿಟ್ರು. ನೀವು ಇನ್ನೊಂದ್ 60 ರೂಪಾಯಿ ಹಾಕಿ 1000 ಕೊಟ್ಬಿಡ್ರಿ. ಕೇಳಲ್ಲ ನಮ್ ಗಣಪತಿ ಎಲ್ಲಿಂದ ಅಂತ ಹೇಳು ಶಿಷ್ಯ.
ಜಪಾನ್ ತಂದಿರೋ.
ಅಣ್ಣ, ಜಪಾನ್ ಗಣಪತಿಗೆ ಯಾರು 200 ರೂಪಾಯಿ ಕೊಟ್ಟಾರ? ಇಲ್ಲ ಬಿಡು, ನಾವೇ ಶ್ರೀಲಂಕಾದಿಂದ ನೆಕ್ಸ್ಟ್ ವರ್ಷ ಗಣಪತಿ ತಂದು ಕೊಟ್ಬಿಡವ. ಖರ್ಚು ಹೊಸಿ ಅಂತ ಅಲ್ಲ, ನಾವೆಲ್ಲ US dollar ಅಲ್ಲಿ ಖರ್ಚು ಮಾಡ್ತಿದ್ರೆ ನೀವು 200 ರೂಪಾಯಿ ಕೊಟ್ರಿ ಹೆಂಗೆ? 200 ರೂಪಾಯಿಗೆ ಏನು ಬರಲ್ಲ, ಇಟ್ಕೊಳ್ರಿ ಅಣ್ಣ.
ಅಣ್ಣ, ವಾಹನ ಬೇರೆ, ಪಲ್ಲಕ್ಕಿಗೆಲ್ಲ ಡೈರೆಕ್ಟ್
ಆಂಜನೇಯ ಹತ್ಕೊಂಡ್ ಗಣಪತಿ ಅಣ್ಣ ನಮ್ದು. ಅಣ್ಣ, ಅದಿರೋದೆಲ್ಲ ಕೊಟ್ಬಿಡೋಣ ಅಣ್ಣ, ಏನಾಗಲ್ಲ ಅಣ್ಣ. ಅಣ್ಣ ಅಣ್ಣ, 40 ರೂಪಾಯಿಗೆ, 40 ರೂಪಾಯಿ ಏನಾರ ಕೊಟ್ರೆ ಬೇರೆ ಕಂಟ್ರಿಗೆ ಬಿಡ್ತೀವಿ ಕೊಡೋಣ ಅಣ್ಣ, ಜಪಾನ್ ಅಲ್ಲಿ ಬಿಡಲ್ಲ ಈ ಸತಿ.
ಅಣ್ಣ, 260 ರೂಪಾಯಿ. ಅಣ್ಣ, ಬೇರೆ ಕಂಟ್ರಿ ಎಲ್ಲ ನಿನಗೆ ಡಬಲ್ ಕೊಡ್ತಾನೆ ಕೊಡೋಣ ದೇವ್ರು.
ಅಕ್ಕ, ಇದು ಶೇಖರಣ್ಣ ಅವ್ರ ಕರೀರಿ ಗಣಪತಿ ಕಲೆಕ್ಷನ್.
ದೇವರನ್ನ ನೋಡಿ ಬರೀ ಅದ ಸುಳ್ಳು ಹೇಳಿ.
ಅಕ್ಕ, ದೇವ್ರ ಮೇಲೆ ಹಣೆ ಇಕ್ಬಾರ್ದು ಅಕ್ಕ, ಇದು ದೇವ್ರ ಕೂರ್ಸಿರೋದು.
ಸುಳ್ಳು ಹೇಳ್ತಾರ ಒಳಗೆ ಅಂದಲ್ಲ ಅದಕ್ಕ.
ಎಲ್ಲಿಗೆ ಹೋಗಿದ್ರು?
ಅಲ್ಲಿ ಅಣ್ಣನೇ.
ಬೈಕ್ ಎಲ್ಲ ನಿಂತಲ್ಲ, ಅಲ್ಲೇ ಅಟ್ಯಾಕ್ ಮಾಡೋ ಬಂದ್ರಲ್ಲ.
ಸಿಗ್ತಾರ ನೋಡಿ.
ಆಯ್ತು ಗೈಸ್, ಅಲ್ಲಿ ಕಾಣಿಸ್ತಾ ಇದಲ್ಲ ಒಂದ್ ಗುಂಪು, ಅವ್ರು ಆಪೋಸಿಟ್ ಟೀಮ್ ಅವ್ರು, ನಮ್ಮ ಆಪೋಸಿಟ್ ಟೀಮ್ ಅವ್ರು, ಅವರು ಗಣಪತಿ ಕಲೆಕ್ಷನ್ ಹೋಯ್ತವ್ರೆ. ಅವ್ರು ಗಣಪತಿ ಕೂರ್ಸಿರೋದು ಇಲ್ಲೇ ನೋಡಿ. ಇವಾಗ ನಾವು ಗಣಪತಿ ಕಲೆಕ್ಷನ್, ಅವರು ಸುಮಾರು ಜನ ಹೋಯ್ತವ್ರೆ, ನಾವು ನಾಲ್ಕೇ ಜನ.
ಗುಣಣ ಹೆಸರು ಏಯ್ ಪಾಪ ಲವ್. ಏಯ್ ಗಣಪತಿ
ನಾಯಿನ ಕಣ. ಇಲ್ಲ ಬೈ, ನಿಮ್ಮ ಮಾವ ಕಮಂತವು ಹೋಗ್ಬಿಟ್ಟು ಕಾಸಿಸ್ಕೋಬಹುದು.
ಅವನಿಲ್ಲ.
ಮೇಲಿದ್ದ ಬಾಬು ಮಾವ. ಮಾಮ್ಸ್ ಬನ್ನಿ ಮಾಮ್ಸ್ ಸಿ ಆಚೆ. ಅಯ್ಯ, ನಮ್ ವಿಜಯ್ ಅವ್ರ ಅಪ್ಪ ಕೊಡ್ತಾರೆ ಬಿಡಲ್ಲ, ಎಲ್ರ ದುಡ್ಡು ನಮ್ ವಿಜಯ್ ಅವ್ರ ಅಪ್ಪನೇ ಕೊಟ್ಬಿಡುತ್ತೆ. ದೊಡಪ್ಪ ತೂ ಮಾವ.
ನಮ್ದು ಏನಿಲ್ಲ ಕಣಪ್ಪ, ಕೆಲಸ ಒಂದು ತಿಟ್ಟು.
ಮಾವ, ನಿನ್ ಮಗ ಬಂದಿಲ್ಲ ಕಲೆಕ್ಷನ್ಗೆ, ಬಾ ನೀನೇ ಹುಸಿ.
ಬರ್ತಾನೆ ಎಲ್ಲ ಫೋನ್ ಮಾಡಿ.
ಥೂ ಲೋಪರ್ ನನ್ ಮಗ ಕಣ್ಮಾವ. ಅಯ್ಯೋ, ಅವನಂತ ಕುಲ್ಗೆಟ್ ನನ್ ಮಗನಿಂದ ಇನ್ನೊಬ್ಬ ಇಲ್ಲ, ಊರ್ನೇ ಕುಲ್ಗೆಡ್ಸ್ತವನೆ ಮಾವ.
ಅವನ್ಗ
ಥೂ ಮೂದಾವೆ. ನಾನ್ ಡಿವೋರ್ಸ್ ಕೊಟ್ಬಿಟ್ನಲ್ಲ ಅವಳೆ.
ಕೊಟ್ಬಿಟ್ಯಾ?
ಕೊಟ್ಟಾಯ್ತು, ಇನ್ನೊಬ್ಳು ಕಟ್ಕೊಂಡಾಯ್ತು.
ಇನ್ನೊಬ್ಳು ಕಟ್ಕೊಂಡ್ಯಾ? ಅವಳ ಅವಳ ಅವಳ
ಅವಳು ದುಬೈ ಅವಳು.
ಅವಳ
ಈ ಗಣಪತಿ ತರಕ್ ಹೋಗಿದ್ವಲ್ಲ ದುಬೈಗೆ, ಅಲ್ಲಿಂದ ಕಟ್ಕೊಂಡ್ ಬಂದಿದ್ದು.
ನೀನೇ ದಬಾಕ, ಅವಳು ಇನ್ನೊಬ್ಳು ಸೀರೆನೇ ದಬಾಕ ನಿನ್ಗ ಗ್ಯಾರಂಟಿ.
ಮೇಲ್ಗಡೆ ಅವರ
ಇದು ಜಿನಳಿ ನಿಮ್ಮ ಮಗಳು ಪಾಪು ಅಂತ ಕಣಪ್ಪ, ಹಂಗಂತ ಇರೋದು.
ಆಯ್ತು ಆಯ್ತು.
ಗೈಸ್, ಮೇಲೊಬ್ರು ಇಂಟ್ರೆಸ್ಟಿಂಗ್ ಕ್ಯಾರೆಕ್ಟರ್ ಅವ್ರೆ. ಅವರು 1000 ಕೊಡ್ತಾರೋ 2000 ಕೊಡ್ತಾರೋ ಲೆಕ್ಕನೇ ಇಲ್ಲ ಅನ್ಕಲ್ರಿ, ನಮ್ಗೆ ಅಷ್ಟು ದುಡ್ಡು ಕೊಟ್ಬಿಡ್ತಾರೆ ಅವರು. ಚಕ್ರಣ ಅಣ್ಣ, ನೀವು 1000 ಕೊಡ್ತೀರೋ 2000 ಕೊಡ್ತೀರೋ ಅಂತ ಲೆಕ್ಕ ಇಲ್ಲ ಅಣ್ಣ ನಮ್ಗೆ. ಸೀರಿಯಸ್ ಆಗಿ ಅದೇ ಎಕ್ಸ್ಪೆಕ್ಟೇಷನ್ ಅಲ್ಲಿ ಬಂದಿರೋದು ನಾವು. ಏನಣ್ಣ ಹಿಂಗ್ ಕುಂತಿದ್ಯಾ? ಅಬ್ಬಬ್ಬಾ.
ಏನ ದುರ್ಯೋಧನ ತರ ಕೂತಿದ್ಯಣ್ಣ.
ಆ? ಅಯ್ಯ ಅಣ್ಣ ಕೊಡೋಣ ಅಣ್ಣ, ಇಲ್ಲಿ ನೋಡಿ ಇಲ್ಲಿ.
ಭಗತ್ ಸಿಂಗ್ ಆ ಕಡೆಯಿಂದ ದುರ್ಯೋಧನ, ಆ ಕಡೆಯಿಂದ ಧರ್ಮ.
ಎಷ್ಟು ಅಣ್ಣ? 200 ರೂಪಾಯಿ ಅಣ್ಣ. ನಾವ್ 2000 ಕೇಳ್ಕೊ ಬಂದ್ರೆ ನೀ 200 ರೂಪಾಯಿ ಕೊಟ್ಟು ಕಳ್ಸೋದಾ?
ಯಾರಿಗೆ 2000 ಕೊಡೋದು?
2000 ಕಣ ನಾವ್ ಹೇಳ್ತಿರೋದು.
ಏನಕ್ಕೆ 2000 ಕೊಡೋದು? ಟಮಾಟೆ ಎಲ್ಲ ಕೆಳಕ್ಕೆ ಹೋದ್ರೋಯ್ತು ಹೋಗು.
ಕಿಲ್ದವ್ರಿಗೆಲ್ಲ ಒಂದ್ ವರ್ಷ ಏ ಕೆಟ್ಟ ಬಿಡಿ.
ಸರಿ ಆಯ್ತು, 500 ರೂಪಾಯಿ ಆದ್ರೂ ಕೊಡಪ್ಪ. ಸರಿ, ಗಣಪತಿ ಉದುರೋಗಿರೋದಕ್ಕೆ ಅಣ್ಣ 500 ರೂಪಾಯಿ ಕೊಡೋಣ ಅಣ್ಣ.
ಅಲ್ಲ ಗುರು, ಏನ್ ಗುರು ಹಿಂಗಾದ್ರೆ ನೀನು?
ಹೇಳಣ್ಣ. ಸರಿ, ಇವಾಗ 500 ರೂಪಾಯಿ ಕೊಡ್ತೀರೋ ಇಲ್ಲ?
ಅಲ್ಲ ದುಡ್ಡು ಕೊಡೋದಲ್ಲ ಗುರು, ಟಮಾಟೆನೇ ಉದುರೋಯ್ತಲ್ಲ ಗುರು.
ಇಲ್ಲ, ಹಿಂಗೆ ಮಾತಾಡಿದ್ರಿ.
ಥೂ, ಅದು ಅಂಟಿಸ ಬಿಡೋಣ, ಫೆವಿಕ್ವಿಕ್ ಹಾಕಿ ಅದೇ ಕಣ ಅಂಗಡಿಯೇ.
ಉದ್ರೋರ ಅದು ಭತ್ತ
ವಾ, ನಾವ್ ಗಣಪತಿ ಎಲ್ಲಿಂದ ಹೇಳಿ ತಂದಿರೋದು ಹೇಳೋಣ.
ಎಲ್ಲಿ ಗುರು ಎಲ್ಲ
ಶಿಷ್ಯ ಹೇಳ, ಶಿಷ್ಯ ನೀನು ಹೇಳ್ಬಿಡ.
ಹೇಳ್ಬಿಡ್ತೀನಿ ಅದಕ್ಕೆ. ಪ್ಲೇಸು ಬುಡ ಪ್ಲೇಸು ವಾಹನ ಎಲ್ಲ ಹೇಳ್ಬಿಡ್ತೀನಿ.
ಅಣ್ಣ, ಹನುಮಾನ್ ಫೇಸ್ ದಾಟ್ಕೊಂಡ್ ಬಂದಿರೋದು ಕಣ.
ಬುಡಾ ಪ್ಲೇಸ್ ಬಂದು ಥೈಲ್ಯಾಂಡು, ತಂದಿರೋದ್ ನೋಡ್ರೆ ಜಪಾನು. ನೆಕ್ಸ್ಟ್ ವರ್ಷ ಏಷ್ಯಾದಿಂದ ತರ ಅಂತ ಯುರೋಪ್ ಏಷ್ಯಾ ಆಕಾಶ.
ಏಯ್, ಶ್ರೀಲಂಕಾದಿಂದ ಲ್ಯಾಂಡ್ ಆಗಿದ್ದು ಶ್ರೀಲಂಕಾನೇ.
ಇದು ತರಿಸ್ತಾ ಇರೋದು ಯಾರು ಹೇಳು? ಮೋದಿ ಬರ್ತಾ ಇರೋದು ಗಣಪತಿ ಬಿಡೋದಕ್ಕೆ.
ಮೋದಿ
ಕೋಟಿ ದ್ವೀಪ ಇದು ಅಣ್ಣ.
ಟ್ರಾನ್ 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 ಟ್ರಾನ್.
ಕೋಟಿ ದ್ವೀಪ ಇಂದ ಶ್ರೀಲಂಕಾಕ್ ಬಂದು ಶ್ರೀಲಂಕಾದಿಂದ ಹನುಮಾನ್ ಫೇಸ್ ದಾಟ್ಕೊಂಡ್ ಕರ್ಕೊಂಡ್ ಬಂದಿರೋದು.
ಇಲ್ಲ ಇಲ್ಲ, ನೀ ಗಣಪತಿ ಕಾಸು ಕೊಟ್ಟೆಯಾ? ಕೊಡು ಮತ್ತೆ, ಕೊಳ್ಳ ಮತ್ತೆ ಅಣ್ಣ.
ಮತ್ತೆ ಇಲ್ಲ.
ನೋಡಿ ಗೈಸ್, ಗಣಪತಿ ಕಲೆಕ್ಷನ್ ಕೊಡ್ಬೇಕೈತೆ ಅಂದ್ಬಿಟ್ಟು ಗೈಸ್.
ರಗ್ಗೋಸ್ಕೊಂಡು ಒಂದು ಮೂಲೆಯಲ್ಲಿ ಸೇರಿ ಅವತ್ತಕ್ಕೊಂದಿಲ್ವಾ.
ಓ, ಅವ್ರ ಮಗ ಎಲ್ಲ ಹಂಗ್ ಕಿಡಿಯಾಕ್ತವ್ನೆ. ಅಣ್ಣ ಗಣಪತಿ ಕಲೆಕ್ಷನ್ ಕೊಡೋಣ, ನೀ ಯಾವ ಹೂ ಕೊಡ್ಬೇಡ. ಗಣಪತಿ ಕಲೆಕ್ಷನ್ ಕೊಡೋಣ ಸಾಕು ನಂಗೆ. ಹೂ ಕೊಡೋದು ಹೂವು ಎಲ್ಲ ಬೇಡ, ನಾವು ಡೆಕೋರೇಷನ್ ಮಾಡ್ತಾ ಇದೀವಿ.
ನಾಲ್ಕ್ ಮನೆ ಮಾಡಕೈತೆ ಕಣ.
ಈಗ ಒಂದ್ ಕೆಲಸ ಮಾಡು.
ಏನ್ ಮಾಡ?
ನಾನು
ಒಂದ್ ಕೆಲ್ಸ ಮಾಡು, ಒಂದ್ ಹಗ್ಗ ತಗೋ,
ಏನು ಊನು ಸೊಂಟ ಕಟ್ಟು ನಿಮ್ಮಿಂದ.
ನಾವು ಡೆಕೋರೇಷನ್ ಮಾಡಿಸ್ಕೊಂಡ್ಬಿಡ್ತೀವಿ.
ಅಂದ್ರಣಂಗೆ ಜೈಯನಿ ಅಂದ್ರಣಂಗೆ
ಓ
ಶೇಖರಣೆ ಕೊಟ್ಟಿವಲ್ಲ ಇನ್ನುವೇ ಮೊದಲನೇ ಗಿರಾಕಿ.
ಬೆಳಗ್ಗೆ ಕೊಡ್ತೀನಿ.
ವಾ, ಮಾನ ಮರ್ಯಾದೆ ಎಲ್ಲ ಹೊಂಟೈತ್. ಲಕ್ಷ ಜನ ವಿಡಿಯೋ ನೋಡ್ತಾವ್ರೆ ಅಣ್ಣ,
ಅಣ್ಣ,
ಏ ಇಲ್ಲ ಇಲ್ಲ,
ಸೀರಿಯಸ್ ಆಗಿ ಹೊಂಟೈತು.
ನಾಳೆ ಶುಕ್ರವಾರ ಅನ್ನಂಗಿಲ್ಲ.
ದೇವ್ರನ್ನ ಕೊಡ್ತೀನಿ ಬೆಳಗ್ಗೆ. ಶುಕ್ರವಾರ ಅನ್ನಂಗಿಲ್ಲ, ಗಿಕ್ರವಾರ ಅನ್ನಂಗಿಲ್ಲ. ಬೆಳಗ್ಗೆ ಟೀ ನೀ ಕೊಟ್ಟೆ.
ಗೈಸ್, ಶೇಖರಣ್ಣ ಅವ್ರು 500 ರೂಪಾಯಿ ಕೊಡ್ತಾವ್ರೆ.
ಅಲ್ಲ, ಅದು ಗಣಪತಿಗೆ ಹಾಕಿರೋನೇ ನಾನು ಎಲ್ಲಿ
ಬರೋಣ.
ಮಾಮ್, ನಮ್ದೊಂಚೂರು ದಯಾ ತೋರು ಮಾಮ್. ಏನ್ ಮಾಮ್?
ಓ ಮಾಮ್, ಏ ಮಾಮ್, ಮಾಮ್ಸ್ ಕೊಡಿ ಮಾಮ್ಸ್.
ನೋಡ್ಬಿಟ್ಟಿನಿಲ್ಲ.
ಚಿಕ್ಕಪ್ಪ ರಾವ್ ಅಮೌಂಟ್ ಎಲ್ಲಿ ಗಣಪತಿದು?
ಅಯ್ಯೋ, ನನ್ ಕಲೆಕ್ಷನ್ ಮಾಡಿದ್ರ ನನ್ ಹೆಂಗೆ ಆಗೋದು? ಅದು 1 ರೂಪಾಯಿ.
ಸರಿ ಅಣ್ಣ, ಇವಾಗ ಎಷ್ಟಾಯ್ತದ ಅಷ್ಟು ಕೊಡೋಣ ಅಣ್ಣ.
ಏನ್ ಕಲೆಕ್ಷನ್?
ಅಯ್ಯೋ ವೇಸ್ಟ್ ಆಯ್ತು ಬಾ, ನೀನ್ ಮಾಮ್ಸ್ ಗಿಮ್ಸ್ ಅಂತ ಎಲ್ಲ ಬಕೆಟ್ ಹಿಡಿದಿದ್ ಬಾ.
1000 ರೂಪಾಯಿ.
ಇಲ್ಲ ನಿಮ್ಮ ಎಲ್ಲ
ಎಲ್ಲಿಗೋದಳ ಬಿಡೋದು, ಎಲ್ಲಿಗೋದಳ.
ಅಲ್ಲ, ನಿಮ್ಮ ಅವ್ವನ್ ಕಂಡ್ರೆ ನಿಂಗೆ ಎಷ್ಟು ಪ್ರೀತಿ?
ಥೂ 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 ಥೂ.
ಎಷ್ಟು ಪ್ರೀತಿ ಇಲ್ಲ
ನನ್ನ ಎತ್ತವನ ಅವಳು.
15-20 ಸಾವಿರ ಇತ್ತು.
ಅಣ್ಣ. ಗಣಪತಿ ಕಲೆಕ್ಷನ್ ಅಣ್ಣ.
ಇಬ್ರು ಇಲ್ಲ ಅಂದ್ರೆ ನೀವೇ ಕೊಟ್ಬಿಡ್ರ
ಅಣ್ಣ ನೀವೇ ಕೊಟ್ಬಿಡಿ ಅಣ್ಣ, ಇಬ್ರು ಇಲ್ಲ ಅಂದ್ರೆ.
ಅಣ್ಣ. ಅವ್ರಿಬ್ರು ಅಂತಾರೆ, ನೀವು ಇಲ್ಲ ಅಂತಾರ, ನೀವು ಇಲ್ಲ ಅಂದ್ರ.
ಅವ್ರು ಬರ್ತಾರ ಬಿಡು ಬಂದಾಗ ಬೆಳಗ್ಗೆ ಇಜಣ ಸಿಗ್ತಾವ.
ಅಣ್ಣ ಮಕ್ಳು ಕೇಳಿದ್ರೆ ಅಪ್ಪನ್ ಕೇಳಿ ಅಂತಾರೆ, ಅಪ್ಪು ಕೇಳ
7 ಗಂಟೆ ಕೇಳು, ಇಜಣ ಬತ್ತನ ಹೋಗಂದ್ರು ಹೋಗು.
ಮಗ ನೀನ್ ಇಂಥ ಕಡೆ ಎಲ್ಲ ಗುಟ್ರಾಕ್ಬೇಕಲ್ಲ, ನೀನು ಗುಟ್ರಾಕ್ ನೋಡಿ ಎದ್ರು ಬಿಟ್ಟು ಹಂಗೆ ದುಡ್ಡು ಕೊಟ್ಬಿಡ್ಬೇಕು. ಗೈಸ್, ಈ ಬೀದಿಗಳಿಗೆ ನಾವು ನೆನ್ನೆನೂ ಕಲೆಕ್ಷನ್ ಬಂದಿದ್ದು. ಇವರೆಲ್ಲ ಏನ್ ಅನ್ಕೊಬಿಟ್ಟವ್ರೆ ಅಂದ್ರೆ, ಒಂದ್ಸತಿ ಅಂದ್ರೆ ಹೋಗ್ಬಿಟ್ಟು ಬಿಟ್ಬಿಟ್ರೆ ನೆಕ್ಸ್ಟ್ ಸತಿ ಬರಲ್ಲ ಅನ್ಕೊಬಿಟ್ಟವ್ರೆ. ಬಟ್ ನಾವು ಆ ತರ ಕ್ಯಾರೆಕ್ಟರ್ ಅಲ್ವೇ ಅಲ್ಲ.
ಅಲ್ಲ
ಒಂದ್ಸತಿ ಬಂದ್ಮೇಲೆ ಅವ್ರು ಕೊಡ್ತೀನಿ ಅಂದ್ಮೇಲೆ ಪದೇ ಪದೇ ಬರ್ತಾನೆ ಇರ್ತೀವಿ, ಕೊಡಗಂಟ ಬಿಡಲ್ಲ.
ಅಲ್ಲ
ಕುಮಾರಣ್ಣ, ಜಿನಳಿ ಬಾ, ನೀನ್ ಸ್ಟೈಲ್ ಕರಿ. ಐ ಮಮ್ಮದಾವೆ ಥೂ. ಇದು ಗಣಪತಿ ತಗೊಂಡವ್ರೆ, ಗಣಪತಿಗೆ ಏನಾದ್ರು ಸಹಾಯ ಮಾಡ್ರಿ. ಏನ ಅಕ್ ಎಂತ ಮಾತು, ಎಲ್ಲ ಡೋಂಗಿ ಮಾತು.
ಪಲ್ಲಕ್ಕಿನು ಡಿಜೆನು.
ಗಣಪತಿ
ಸೀರಿಯಸ್ ಆಗಿ ಅಲ್ಲ ಮಸಾಲ, ಪಲ್ಲಕ್ಕಿ ಮುಂದೆ ಡಿಜೆ ಕರ್ಸ್ಕೊಟ್ರ ಸುಳ್ಳು ತಾನೆ ಅವೆಲ್ಲ. ಆಗ ಮಾತು ಹೇಳ್ಬೇಕು ಮಸಾಲ.
ನಿಮ್ ಡ್ಯಾಡಿ ಡೈಲಾಗ್ ಹೊಡ್ಬೇಡ.
ಸುಳ್ಳು.
ನೀವ್ ಅಪ್ಪನ ಹೆಸರು ಉಳಿಸ್ತಿದ್ಯಲ್ಲ, ಅಷ್ಟು ಸಾಕು ಬೇಡ.
ಗೈಸ್, ವಿಷಯ ಏನು ಅಂದ್ರೆ, ಗಣಪತಿ ಕಲೆಕ್ಷನ್ ಬರೋದು ಬೇಜಾರಾಗಲ್ಲ. ಬಟ್ ಕಲೆಕ್ಷನ್ಗೆ ಬಂದಾಗ ಅಟ್ಲೀಸ್ಟ್ ಅವ್ರು 50 100 ಕೇಳಿದಾಗ ಕೊಟ್ಬಿಟ್ರೆ ಸಾಕು. ಅದು ಬಿಟ್ಬಿಟ್ಟು ಮನೆ ಹತ್ರ ಬಂದಾಗ
ಒಂಥರ ಡೊಂಗಿ ಆಡ್ಕ ನಿಂತ್ಕಂದ್ರ
ಕಾಯಿಸೋದು, ಆಮೇಲೆ ಬಂದಾಗ ನಾಳೆ ಬನ್ನಿ ಅನ್ನೋದು, ಇವೆಲ್ಲ ಸಿಕ್ಕಾಪಟ್ಟೆ ಬೇಜಾರಾಗ್ಬಿಡ್ತದೆ. ದಯವಿಟ್ಟು ಯಾರಾದರೂ ವಿಡಿಯೋ ನೋಡೋರಿದ್ರೆ, ಸೊ ದಯವಿಟ್ಟು ನಿಮ್ಮ ಮನೆಗೆ ಯಾರಾದ್ರು ಕಲೆಕ್ಷನ್ ಬಂದವರು ನಿಮ್ಮ ಕೈಲಿ ಎಷ್ಟೈತದೆ ಅಷ್ಟು ಕೊಟ್ಬಿಡಿ, ಅವ್ರ ಮನ್ಸಿಗೆ ಬೇಜಾರಾಗಲ್ಲ. ಅವಾಗ ನೆಕ್ಸ್ಟ್ ಸತಿ ಗಣಪತಿ ಕೂರ್ಸೋಕೆ ಹುಮ್ಮಸ್ ಬರ್ತದೆ. ಅಣ್ಣ ಇದು ಗಣಪತಿ ಅಣ್ಣ, ನಾವು ಹೋದ್ ನೆನ್ನೆನೆ ಹೇಳಿದ್ವಲ್ಲ ಅಣ್ಣ, ಅದು ಥೈಲ್ಯಾಂಡ್ ಅಲ್ಲಿ ಬಿಡ್ಬೇಕಾಗಿದ್ ಗಣಪತಿನ ಇವಾಗ ಓಮೆನ್ ದೇಶದಲ್ಲಿ ಬಿಡ್ತಾವೆ ಅಣ್ಣ.
ಕಣ್ಣಿಗೆ ಹೊಡಿತದೆ.
ಓಮನ ಕಂಟ್ರಿಲಿ, ಓಮನ್ ಕಂಟ್ರಿಲಿ ಅಣ್ಣ.
ಅಯ್ ಅವು ಕಂಟ್ರಿ ಕಳಲ್ಲ.
ಅವಮಾನ.
ಎಷ್ಟೆಷ್ಟು ಇದ್ರ
ಅಣ್ಣ ಇದು ಮನ್ ಮನೆಗೆಲ್ಲ ಸಾವಿರ ಸಾವಿರ ಅಣ್ಣ.
ಕೊಡೋರು 500 ಕೊಡ್ತಾರೆ, ಕೊಡೋರು 1000 ಕೊಡ್ತಾರೆ.
ಕೊಡೋರು 500 ಕೊಡ್ತಾರೆ ಅಣ್ಣ. ಅದೇ ನಿಮ್ ತರ ದೊಡ್ಡವರೆಲ್ಲ 1000 2000 ಹಿಂಗ್ ಹಿಂಗ್ ಕೊಡ್ತಾರೆ ಅಣ್ಣ. ಇದು ಗೈಸ್ ನಮ್ಮೂರಲ್ಲಿ ಮರಿಯಣ್ಣ ಅಂತ ಇವರು, ಅಂದ್ರೆ ನಮ್ಗೆ ಗಣಪತಿಗೆಲ್ಲ ಸಿಕ್ಕಾಪಟ್ಟೆ ಸಹಾಯ ಮಾಡ್ತಿದ್ರು. ಸೊ ಈ ವರ್ಷನೂ 1000 ಅಷ್ಟು ಕೊಡ್ತಾರೆ. ಏನಂತೆಲ್ಲ ವಿಕೆ?
ಹಾ, ಕಾರೆಲ್ಲ ತೀಸ್ಕೊ ಇರೋಲ್ಲ ಅವ್ರ ಡ್ಯಾಡಿ ಏನು.
ನೀನ್ ಏನ್ ಹೇಳ್ತಿದ್ದೆ ನಂಗೆ ಅರ್ಥ ಆಯ್ತಲ್ಲ ಕಳ.
ನಿಂಗೆಲ್ಲ ಅರ್ಥ ಆಯ್ತು ಬಿಡು.
ಅವತ್ತು ಹತ್ತಿಸ್ಕೊಂಡು ಹೋಗಿರ್ಲಿಲ್ವಾ ಅಲ್ಲಿ ಬಸ್ ಸ್ಟ್ಯಾಂಡ್?
ಓ ಹಂಗ ಅಣ್ಣ, 1000
ಅದಿಸ್ಕೊಂಡ್ 500.
ಇನ್ನೆಲ್ಲ ತೀಸ್ಕೊ.
ಹತ್ತಿಸ್ಕೋಗಿರೋದಕ್ಕೆ 500, 1500.
ಇದು ಏಷ್ಯಾದ ಯುರೋಪು ಆ ಥರ ಅದು.
500
ಅಣ್ಣ ಇದು ನಮ್ದು ಏಷ್ಯಾ ಗಣಪತಿ, ಇದು ಇವರು ಯುರೋಪ್ ಗಣಪತಿ ನಿಮ್ ಬೀದಿಯವ್ರು ತಂದಿರೋದು
500 ರೂಪಾಯಿ. ಅಲ್ಲ, ಯಾವ ಯುರೋಪದೋ ಅಮೆರಿಕದೋ ಗೊತ್ತಿಲ್ಲ.
ನಾಳೆ ಖಗೋಳಿರ್ತಾನ ಇನ್ನೊಂದಿನ
ಬೆಳಿಗ್ಗೆ 500 ರೂಪಾಯಿ ಅವ್ರ ಕೈಲಿ ಕೊಟ್ಟಿರ್ತೀನಿ, ಇಸ್ಕೊಳ್ಳಿ ಸರಿಯಾ?
ಅಣ್ಣ. ಇದು ಆಸ್ಟ್ರೇಲಿಯಾ ಗಣಪತಿ ಎಲ್ಲ ಕೂರಿಸ್ತೀವಿ ಬಂದ್ ಪ್ಲಾನ್ ಹಾಕೊಂಡಿದೀವಿ ಅಣ್ಣ ನೆಕ್ಸ್ಟ್ ವರ್ಷಕ್ಕೆ.
ಹಂಗ ಆಸ್ಟ್ರೇಲಿಯಾದವರ ಕುಣಿಸಿ, ಅಮೆರಿಕದವರ ಕುಣಿಸಿ.
ಮುಳುಗ್ಸಾಕರ್ ಶ್ರೀಲಂಕನ್.
ಲೇ, ತಿನ್ನಳಿ ನನ್ ಮಗ್ನೆ. ಮುಳುಗ್ಸಕ್ಕೆ ಶ್ರೀಲಂಕಾ ಸಮುದ್ರ ಬೇಕಂತ. ಇಲ್ಲೇ ಕೊಡ್ತವ್ರ ಬಿಡಿ. ಸುಮ್ಮನೆ ಲೇ ಇರ್ಲ ಜಿನಲ್ಲಿ, ನೀನೇನು ಮಾತಾಡ್ಬೇಡ, ಇರಪ್ಪ ಸುಮ್ನೆ.
ಡೋಂಗಿ ಮಾತಾಡ್ಕೊಂಡು.
ಅಯ್ ಸುಮ್ನೆ ನೀ ಡೋಂಗಿ ಮಾತಾಡೋದಕ್ಕೆ ಕಡೆ ಕೊಡೋರು ಕೊಡಲ್ಲ ಮದಿ.
ನೋಡು, ಅದಕ್ಕೆ ಬೆಳಿಗ್ಗೆ ಕೊಡಾಳಿಸ್ತೀನಿ ಅಂತಿದ್ದು, ನೀವು ಇಬ್ರು ಡೋಂಗಿ ಮಾತಾಡ್ತಿದ್ಕ.
ತಲೆ ಯಾರೆಲ್ಲ ತಲೆ ಇಲ್ಲ, ಇಲ್ಲೇ ಇತ್ತಕ್ ತಿರ್ಗು. ಯಾರೆಲ್ಲ ತಲೆ ಚೇಸಕೋರಲ್ಲ, ಇರ್ಲ ಇತ್ತಕ್ ತಿರ್ಗ್ಲಾ.
ಎಲ್ಲಿ ಬಿದ್ದಿದ ಮತ್ತೆ ಕೂದಲು?
ಏನಾಯ್ತು ಜಿರಳೆ?
ಯಾರು 500 ರೂಪಾಯಿ ಕೊಡ, 500 ರೂಪಾಯಿ ಕೊಡ್ತೀನಿ ಅಂದ್ಬಿಟ್ಟು 490 ರೂಪಾಯಿ ಕೊಟ್ಬಿಟ್ಟ.
10 ರೂಪಾಯಿ ಇಷ್ಟೊಂದು ಜಗಳ ಅಲ್ಲಿ. ಕೊಡ 500 ರೂಪಾಯಿ. Thank you ಅಣ್ಣ. ಗೈಸ್, ಇವಾಗ ಗಣಪತಿ ಕಲೆ ಅಣ್ಣ ಸಿದ್ದರಾಜ್ ಅಣ್ಣ ಅವ್ರೆ. ಇಲ್ಲ ಬನ್ರಿ ಎಲ್ಲರೂ, ನಾನು ಒಬ್ಬನ್ ಕಳ್ಸ್ಬಿಟ್ರೆ. ಗಣೇಶಣ್ಣ, ಗಣೇಶಣ್ಣ, ಗಣಪತಿಗೋಸ್ಕರ ಗಣಪತಿ ಕಲೆಕ್ಷನ್. ಗೈಸ್, ಮಳೆ ಬರ್ತದೆ. ಓಡ್ರ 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 ಓಡ್ರಲ್ಲ. ಓ, thank you ಮಗ, 100 ರೂಪಾಯಿ. ಮತ್ತೆ ಗೈಸ್, ಇವತ್ತೊಂದು ಕಲೆಕ್ಷನ್ ವಿಡಿಯೋನ ಇಲ್ಲಿಗೆ ಮುಗಿಸ್ತೀವಿ. ಎಷ್ಟಾಯ್ತು ಅಂತ ಲೆಕ್ಕ ಹಾಕ್ಬಿಟ್ಟು ರಾಮದುರ್ಗಕ್ಕೆ ಹೋಗಿ ಲೆಕ್ಕ ಕೊಡ್ತೀವಿ.
ಇನ್ನೊಸಿ ಅಗಲಾಗಿಡ್ಬಿಡ್ಲ.
1 ಕೋಟಿ ಮೇಲೆ ಆಗ್ಬಿಟ್ಟದೆ ಇವತ್ತು, ಅಷ್ಟೊಂದು ಕಲೆಕ್ಷನ್ ಆಗದೆ.
ಕೋಟಿ ದೀಪ.
ಬಟ್ ಏನೋ ಮಾಡಕ್ಕಾಗಲ್ಲ. 10 ರೂಪಾಯಿನೋ 20 ರೂಪಾಯಿನೋ ಬನ್ನಿ, ಗಣಪತಿಗೆ ಯೂಸ್ ಮಾಡ್ಕೊಳ್ಳೋದು ಈ ದುಡ್ಡನ್ನ. 1 ರೂಪಾಯಿನೂ ಮಿಸ್ಯೂಸ್ ಅಂತ ಮಾಡಲ್ಲ. ಅಷ್ಟೇ ಗೈಸ್, ಇವತ್ತಿನ ಕಲೆಕ್ಷನ್ ಎಷ್ಟಾಯ್ತು ಅಂತ ಹೇಳ್ತೀನಿ. ಲಾ ನಿಂತ್ಕೊಳ್ಳ ಇಲ್ಲಿ ಬಾ, ಲಾ ಬಲ ಇಲ್ಲಿ ಬಾ. ಗಣಪತಿ ಇಲ್ಲ, ಐ ಥೂ ಇಲ್ಲ, ನಾವು ಹೊಡೆದೇ ಬಿಡ್ತೀನಿ ಸುಮ್ಮನೆ. I ಗಣಪತಿ ಕಲೆಕ್ಷನ್ ಕೊಡ್ಲಿ, ನಾವು ಹೊಡೆದೇ ಬಿಡ್ತೀವಿ ನಾವು. ಐ ಥೂ, ನೀ ಹೊಡಿಬೇಡ ಇರ್ಲ. ಐ ನೀನ್ ಹೊಡಿಬೇಡ ಇರ್ಲ. ಐ ಥೂ, ಹೊಡಿಬೇಡ ಇರ್ಲ. I I I ಹೊಡಿಬೇಡ. I ನನ್ನನ್ನು ತಡಿಬೇಡಿ. ಐ ಥೂ, ಐ ಥೂ ಇಲ್ಲ. ಐ ಹೊಡಿಬೇಡಿ. ಐ ಥೂ ಇಲ್ಲ. I
ಕಣ್ಣು ಹೊಡಿಬೇಡ.
ಐ ಅಲ್ಲಿ I I ಥೂ ಐ ಇಲ್ಲಿ ಯಾರು ಹೊಡಿಯಲ್ಲ ನಿಂಗೆ, ಸುಮ್ನೆ ಕೊಟ್ಬಿಡು. ಐ ಇಲ್ಲ ಥೂ ಇಲ್ಲೇ ಇಲ್ಲಿ ಇಲ್ಲಿ ಯಾರು ಹೊಡೆಯಲ್ಲ ನಿಂಗೆ. ಇಲ್ಲಿ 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 ಯಾರು ಹೊಡೆಯಲ್ಲ ನಿಂಗೆ. ದುಡ್ಡು ಕೊಂಡಿನಾದ್ರೂ ಯಾರು ಹೊಡೆಯಲ್ಲ.
ಮುಟ್ರಲ್ಲ ಯಾವನ್ ಮುಟ್ಟ?
ಏ ಇಲ್ಲ ಇಲ್ಲ, ಯಾರು ಹೊಡೆಯಲ್ಲ ನಿಂಗೆ. ಬೈಲೆ. ಏಯ್ ಏಯ್ ಏಯ್, ಯಾರು ಹೊಡೆಯಲ್ಲ ಬೈಲೆ. ದುಡ್ಡು ಕೊಡಗಂಟ ಬಿಡಲ್ಲ. ಏಯ್ ಸರಿ, ದುಡ್ಡು ಏನಕ್ಕೆ ಕೊಡಲ್ಲ?
ಗಣಪತಿ ಕುಣ್ಸ.
ಗಣಪತಿ.
ವಾ, ನಾವ್ ಕಲೆಕ್ಷನ್ ಮಾಡಕ್ ಬಂದೇವಿ.
ಅಲ್ಲ ದುಡ್ಡು. ಐ ಏಯ್ ಹೊಡಿಬೇಡ. ಏಯ್ ವಿನಯ್, ಏಯ್, ಅಲ್ಲಿ ಅವನ್ಗೆ ಮಖ ಮುತಿ ಅವನ್ಗೂ ಚಿಚಾಕ್ತಲ್ಲ ಹಂಗ ಇವನ್ಗೆಲ್ಲ ಚಿಚಾಕ್ ಹೋಗ್ಬೇಡ. ಇವ್ನ್ ಕಾಸು ಕೊಡ್ತಾನೆ ಅನ್ಸುತ್ತೆ. ಐ, ಐ, ಥು, ಐ ನಿಂತ್ಕ ಇರ್ಲ ಲ, ಲ, ಇರ್ಲ. ಐ ಹೊಡಿಬೇಡ ಇರ್ಲ. ಐ ಯಾರು ಹೊಡಿಬೇಡಿ ಇರಲ್ಲ. ಲ, ಥೂ ಹೊಡಿಬೇಡಿ ಇರಲ್ಲ. ಐ ಥೂ ಹೊಡಿಬೇಡಿ ಇರಲ್ಲ. ನಾವ್ ಅಲ್ಲಿ ಯಾರಿಗೋ ಒಬ್ಬ ಕೈ ಕಾಲೆಲ್ಲ ನಗಾಕ್ಬಿಟ್ಟವೆ. ಎರಡನೇ ದಿನದ ಕಲೆಕ್ಷನ್ ಬಂದು 2870 ರೂಪಾಯಿ ಆಗದೆ ಗೈಸ್. ಇವಾಗ ಅಟ್ ಪ್ರೆಸೆಂಟ್ ನಮ್ ತಾವು 4470 ರೂಪಾಯಿ ಕ್ಯಾಶ್ ಅದೆ. ಇದರಲ್ಲಿ ನಾವು 4440 ರೂಪಾಯಿಲಿ ನಗಾರಿ ಕಟ್ಸ್ಬೇಕು. ನಗಾರಿಗೆ 19,000 ರೂಪಾಯಿ. ಇರೋ ಕ್ಯಾಶ್ ನೋಡು ಹಿಂಗದೆ. ನಗಾರಿಗೆ 19,000. ಓಹೋ, ಡಾನು ಉಸ್ತುವಾರಿ ಬಪ್ಪ ಪುಣ್ಯಾತ್ಮ. ಶಶಿಕಲಮ್ಮ, ಗಣಪತಿ ಕಲೆಕ್ಷನ್ ಮಾಡಿ ಸುಸ್ತಾಗ್ಬಿಟ್ಟಿದೀವಿ, ಸ್ವಲ್ಪ ಊಟ ಹಾಕೊಡಿ, ತಿನ್ಕ ಪಾಚ್ಕೊಬಿಡ್ತೀವಿ.
ನಿಲ್ಸೋಕು.
ಎಲ್ಲಿಗೆ ಬಾ? ಇನ್ನೇನ್ ನಾಳೆ ದೇವಸ್ಥಾನಕ್ಕೆ ಹೋಯ್ತೀವಲ್ಲ ಗೈಸ್. ನಾಳೆ ನಾವು ದೇವಸ್ಥಾನಕ್ಕೆ ಹೋಯ್ತಾವಿ. ನಾಳೆ ವಿಡಿಯೋ ಸಕ್ಕದಾಗಿರುತ್ತೆ, ಮಿಸ್ ಮಾಡ್ಕೋಬೇಡಿ, ನೋಡ್ತೀರಿ. ಏನಮ್ಮ?
ಹೋಗೋ ಪೂಜೆ ಮಾಡ್ಬಿಟ್ಟು ಅದಕ್ಕೆ ತಂದು ನಿಲ್ಸೋಗು.
ಮೇಕೆ ತಂದು ನಿಲ್ಸ್ನಾ?
ಹ್ಞೂ, ಅತ್ತೆ ನೋಡ್ಕೊಂಬರ್ತೀನಿ.
ಗೈಸ್, ನಮ್ಮ ಕಾರ್ನ ವಾಟರ್ ವಾಶ್ ಕೊಟ್ಟಿದ್ವಿ. ಸೊ ಇವಾಗ ಅದನ್ನ ನಮ್ಮ ಟೀ ತಕ್ಕ ತಂದು ನಿಲ್ಲಿಸ್ಬೇಕು. ಮತ್ತು ಗೈಸ್, ಇವತ್ತು ಊಟ ಬಂದು ತರಕಾರಿ ಸಾಂಬಾರು, ಆಮೇಲೆ ಅನ್ನ. ಮತ್ತೆ ಗೈಸ್, ಈ ಡೋಂಗಿ ನನ್ನ ಮಗನಲ್ಲೇ ನೀನ್ ಬಂದಿಲ್ಲ ಗಣಪತಿ ಕಲೆಕ್ಷನ್ಗೆ.
ಮತ್ತೆ ಗೈಸ್, ಈ ಡೋಂಗಿ ನನ್ನ ಮಗನಿದ.
ಚಿಕನ್ ತರಕ್ಕೆ
ಅಯ್ಯ ನನ್ನ ಮಗನೇ ಇರು. ನಿನ್ನೆ ಯಾವನ್ ಬಂದಿದ?
ನಾನೇ ಬಂದಿದ್ದು.
ನಿನ್ನೆ ನಿಂದಲ್ಲ ಕಳ, ಬೇರೆಯವರೆಲ್ಲ ಬಂದಿರಲ್ಲ, ಅವ್ರನ್ನ ಕರ್ಕೊಬರ ಹೋಗಿದ್ದೆ ಅವತ್ತು.
ನೀನೇನಿಲ್ಲ, ನೀನ್ ಏನಕ್ಲ ಗಣಪತಿ ನಿಮ್ಗೆಲ್ಲ ಅವ್ರು ಬಂದಿಲ್ಲ ಇವ್ರು ಬಂದಿಲ್ಲ ಅನ್ಕ ಬರಲ್ಲ ಅಂತೀರಲ್ಲ.
ಕಣಪ್ಪ, ನಾನು ಗಣಪತಿ ಸೇವೆ ಮಾಡಿನಿ ಕಣಪ್ಪ ನಾನು ಫಸ್ಟ್ನೇ ದಿನದಿಂದ.
ಅಲ್ಲ, ಇವತ್ತು ಚಿಕನ್ ತಿನ್ಬೇಕಂತೆ ನೋಡಿ ಗೈಸ್.
ಅಯ್ಯ, ಆ ದೇವ್ರನ್ನೇ ತಿಂದಿಲ್ಲ ಕಣಪ್ಪ.
ನಾ ಮೂಸಕ್ ಚಿಕನ್ ತರಕ್ ಹೋಗಿದ್ಯಾ ಮತ್ತೆ ನನ್ನ ಮಗನೇ?
ಅಯ್ಯ ನನ್ನ ಮಗನೇ, ನನ್ಗೆಲ್ಲ ಕಣ, ಪ್ರವೀಣ್ ಅವ್ರ ಮನೆಗ ರಿಂಗ್ ರೋಡ್ ಹೋಗಿದ್ ನಾವು ಚಿಕನ್ ತರಕ್ಕೆ.
ಓಹೋ ಹೋ, ಥು ಡೋಂಗಿ ನನ್ನ ಮಗನೇ.
ತಂದು ಕೊಟ್ರೆ 4-5 ಪೀಸ್ ಕೊಡ್ತೀನಿ ಅಂತಂದ್ರು.
ಗೈಸ್, ಈ ಜಾಸ್ತಿ ಒಳ್ಳೆ ಚೈಲ್ಡ್ ಚೈಲ್ಡ್ ತರ ಮಾತಾಡ್ತಿಲ್ಲ ನೀನು?
ವಿಡಿಯೋ ಕಟ್ ಮಾಡೋ ಮೊದಲೇ
ಇಲ್ಲ ಅಲ್ಲ, ಏನಕ್ಕೆ ಒಳ್ಳೆ ಚೈಲ್ಡ್ ಚೈಲ್ಡ್ ತರ ಮಾತಾಡ್ತಿಲ್ಲ?
ನಪ್ಪ ಚೇಲ್ಡ್ ಅಂದ್ರೆ ಫೇಸ್ನೇ ತೋರ್ಸಲ್ಲಪ್ಪ ವಿಡಿಯೋಗಿನ.
ತೋರ್ಸ್ಬೇಡ ಹೋಗು ನನ್ನ ಮಗನೇ.
ಎಲ್ಲ ಕಿಂಡಲ್ ಮಾಡ್ತಾರೆ ಚೇಲ್ಡ್ ನೀನು ಅಂದ್ಬಿಟ್ಟು.
ಗೈಸ್, ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ಬಿಡ್ತೀನಿ. ಈ ವಿಡಿಯೋ ಇಷ್ಟ ಆಗೈತೆ ಅಂತ ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಮಾಡಿ, ತುಂಬಾ ಜಾಸ್ತಿ ಇಷ್ಟ ಆಗಿದ್ರೆ ಇಲ್ಲ ಇವತ್ತಿನ ವಿಡಿಯೋ ಮುಗಿಸ್ಬಿಡ.
ಏನಿಲ್ಲ, ಯಾವತ್ತು ಮುಗಿಸಕೋಬಾರ್ದು ಕಣ, ಸ್ಟಾರ್ಟ್ ಅಲ್ಲಿ ಇರ್ಬೇಕು ಯಾವತ್ತೇ.
ಸರಿ, ಇವತ್ತಿನ ವಿಡಿಯೋ ಮುಗಿಸ್ಲಾ?
ಗೈಸ್, ಇವತ್ತಿನ ಮಿನಿ ಲಾಗ್ಗೆ ಸ್ವಾಗತ ಸುಸ್ವಾಗತ.
ಹಂಗೆ ನನ್ನ ಮಗನೇ. ಈ ವಿಡಿಯೋ ಇಷ್ಟ ಆಗೈತೆ ಅನ್ಕತ್ನಿ. ಇಷ್ಟ ಆಗಿದ್ರೆ ಒಂದೇ ಒಂದು ಸಬ್ಸ್ಕ್ರೈಬ್ ಮಾಡಿ. ಲವ್ you ಜಾಸ್ತಿ, ಟಾಟಾ, bye bye, love you ಜಾಸ್ತಿ.
ಈಗ ಗೊತ್ತಾ ನಿಮ್ಗ ಹಳೆ ಸುದ್ದಿ.
영원하지 않다는 말은 믿지 않을래.